ಶ್ರೀಮಾನ್ ವೆಂಕಟನಾಥಾರ್ಯಃ ಕವಿತಾರ್ಕಿಕಕೇಸರಿ ವೇದಾಂತಾಚಾರ್ಯವರ್ಯೋ ಮೇ ಸನ್ನಿಧತ್ತಾಂ ಸದಾ ಹೃದಿ. ಲಕ್ಷ್ಮೀನಾಥಸಮಾರಂಭಾಂ ನಾಥಯಾಮುನಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಗ್ಮವ್ಯಾಮೋಹತಸ್ತರಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಸಮಚರಣಸರೋಜಂ ಸಾಂದ್ರ ನೀಲಾಂಬುವಾಹಂ ಜಗನನಿಹಿತಪಾಣಿಂ ಮಂಡನಂ ಮಂಡನಾನಾಂ ತರುಣತುಳಸಿಮಾಲಾ ಕಂಧರಂ ಕಂಜನೇತ್ರಂ ಸರಸಧವಳಹಾಸಂ ವಿಠಲಂ ಚಿಂತಯಾಮಿ. ಶ್ರೀ ಶಂಕರವಾಹಿನಿ ಮೂಲಕವಾಗಿ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವಂಥ ಎಲ್ಲ ಭಕ್ತರಿಗೂ ಅನಂತಾನಂತ ವಂದನೆಗಳನ್ನು ಈ ಮೂಲಕ ಸಮರ್ಪಣೆ ಮಾಡ್ತಾ, ಸಹಸ್ರನಾಮದ ಸಹಸ್ರ ಫಲಗಳು ಎಂಬ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ನಾವು ಈ ಸಂಚಿಕೆಯಲ್ಲಿ ವಿಷ್ಣು ಸಹಸ್ರನಾಮದಲ್ಲಿ ಬರುವಂತಹ ಪ್ರತಿಯೊಂದು ಶ್ರೀನಾಮಕ್ಕೂ ಅರ್ಥವೇನು ಎಂಬುದನ್ನು ತಿಳಿಯುವ ಪ್ರಯತ್ನದಲ್ಲಿದ್ದೇವೆ. ಸಹಸ್ರನಾಮಕ್ಕೆ ಹಲವಾರು ಜನ ಭಾಗವತೋತ್ತಮರು ಭಾಷ್ಯವನ್ನು ಮಾಡಿದ್ದಾರೆ. ಅದರಲ್ಲಿ ಶ್ರೀವೈಷ್ಣವ ಸಂಪ್ರದಾಯಕ್ಕೆ ಸೇರಿದಂತಹ ಶ್ರೀ ಪರಾಶರ ಭಟ್ಟರು ತಮ್ಮ ಭಗವದ್ಗುಣದರ್ಪಣಂ ಎಂಬ ಸಹಸ್ರನಾಮ ಭಾಷ್ಯದಲ್ಲಿ ಪ್ರತಿಯೊಂದು ಶ್ರೀನಾಮಕ್ಕೂ ಅರ್ಥವನ್ನು ಹೇಗೆ ತೋರಿಸಿದ್ದಾರೆ ಎಂಬುದನ್ನು ನಾವು ಅನುಭವಿಸುತ್ತಾ ಬರುತ್ತಿದ್ದೇವೆ. ಅದರಲ್ಲಿ ಈ ಸಂಚಿಕೆಯಲ್ಲಿ ಶ್ರೀ ವಿಷ್ಣು ಸಹಸ್ರನಾಮದಲ್ಲಿ ಬರುವಂತಹ ಮೂವತ್ತೆರಡನೇ ಶ್ರೀನಾಮವಾಗಿರುವಂತಹ ಭಾವನಾ ಎಂಬ ಶಬ್ದಕ್ಕೆ ಅರ್ಥವೇನು ಎಂಬುದನ್ನು ತಿಳಿದುಕೊಳ್ಳೋಣ. ಇದನ್ನು ಅನುಸಂಧಾನ ಮಾಡಬೇಕಾದ್ರೆ, ಭಗವಂತನಿಗೆ ಅರ್ಚನೆ ಮಾಡಬೇಕಾದ್ರೆ ಭಾವನಾಯ ನಮಃ ಎಂದು ನಾವು ಈ ಶಬ್ದವನ್ನು ಪ್ರಯೋಗ ಮಾಡ್ತೇವೆ. ಭಾವನಾಯ ನಮಃ ಎಂದರೆ ಏನರ್ಥ? ಶ್ರೀ ಪರಾಶರ ಭಟ್ಟರು ಅವರ ಭಾಷ್ಯದಲ್ಲಿ ತೋರಿಸ್ತಾರೆ, ಏವಂ ಸಂಭೂಯ ಅನಿಷ್ಟ ನಿವಾರಣಾ ದಿನ ಉಜ್ಜೀವಯತಿ ಇತಿ ಜನಿತ್ವಾ ಉಜ್ಜೀವಯತಿಯೋ ಜನಾನ್ ಸ್ಯಾತ್ ಭಾವನಸ್ತುತಃ ಸಹ ಎಂದು ತೋರಿಸಿದ್ದಾರೆ. ಭಗವಂತ ಅನೇಕ ಅವತಾರಗಳನ್ನು ಮಾಡ್ತಾನೆ. ಎಲ್ಲ ಅವತಾರಕ್ಕೂ ಇರುವಂತಹ ಮೂಲ ಉದ್ದೇಶ ಏನು? ಸಾಧು ಜನರನ್ನು ಸಂರಕ್ಷಣೆ ಮಾಡೋದು, ದುಷ್ಟರನ್ನು ನಿಗ್ರಹಿಸುವುದು, ಧರ್ಮ ಸಂಸ್ಥಾಪನೆ ಮಾಡುವುದು. ಹೀಗೆ ಜೀವಲೋಕದಲ್ಲಿ ಕಷ್ಟಪಡ್ತಾ ಇರುವಂತಹ ಎಲ್ಲ ಜೀವಕೋಟಿಗಳನ್ನು ಉದ್ಧಾರ ಮಾಡಲಿಕ್ಕೋಸ್ಕರ ಭಗವಂತ ಅವತಾರ ಮಾಡ್ತಾನೆ. ತಾನೇ ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ಉಪದೇಶ ಮಾಡಬೇಕಾದ್ರೆ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಎಂದು ನುಡಿದಿದ್ದಾನೆ. ಸಾಧು ಜನರನ್ನ ಸಂರಕ್ಷಣೆ ಮಾಡೋದು ಮೊದಲನೇ ಉದ್ದೇಶ.
ಸಾಧುಗಳೆಲ್ಲ ಉದ್ಧಾರವಾಗಬೇಕು, ಜೀವಕೋಟಿಗಳೆಲ್ಲ ಚೆನ್ನಾಗಿರಬೇಕು, ಅವರ ಜೀವನದಲ್ಲಿ ಸಂತೋಷ ಸೌಭಾಗ್ಯ ಇತ್ಯಾದಿಗಳೆಲ್ಲ ನೆಲೆಸಬೇಕು ಎಂಬ ಕಾರಣಕ್ಕೋಸ್ಕರವಾಗಿ ಅದು ತುಂಬ ಕೆಳ ಪ್ರದೇಶದಲ್ಲಿರುವಂತಹ ಒಬ್ಬ ವ್ಯಕ್ತಿಯನ್ನು ಮೇಲೆ ಇರುವಂತಹ ವ್ಯಕ್ತಿ ಹೇಗೆ ಉದ್ಧಾರ ಮಾಡ್ತಾನೋ ಆ ರೀತಿ ನಮಗಿಂತಲೂ ತುಂಬ ಎತ್ತರದ ಸ್ತರದಲ್ಲಿರುವಂತಹ ಪರಮಾತ್ಮನು ನಮ್ಮನ್ನು ಉದ್ಧರಿಸುತ್ತಾನೆ. ನಮ್ಮ ಉದ್ಧಾರಕ್ಕಾಗಿ ಅವತಾರ ಮಾಡುವಂತಹ ಭಗವಂತನನ್ನು ಭಾವನಾ ಎಂಬ ಶಬ್ದದ ಮೂಲಕ ಕೊಂಡಾಡಿದೆ ವಿಷ್ಣು ಸಹಸ್ರನಾಮ. ಶ್ರೀ ವೇದವ್ಯಾಸರು ಕೃಷ್ಣಾವತಾರವನ್ನು ನೆನಪಿನಲ್ಲಿಟ್ಟುಕೊಂಡೇ ಈ ಒಂದು ನಾಮವನ್ನು ಅನುಸಂಧಾನ ಮಾಡಿದ್ದಾರೆ. ಭಾವನಾಯ ನಮಃ ಎಂದರೆ ಜೀವಕೋಟಿಗಳ ಉದ್ಧಾರಕ್ಕಾಗಿ ಅವತರಿಸುವವನು ಎಂದು ಅರ್ಥ. ನೋಡಿ, ಬ್ರಹ್ಮಾದಿ ದೇವತೆಗಳೆಲ್ಲ ಪರಮಾತ್ಮನ ಹತ್ರ ಪ್ರಾರ್ಥನೆ ಮಾಡಿದ ತಕ್ಷಣ ಗೋವಳರ ಕುಲದಲ್ಲಿ ಕೃಷ್ಣ ಪರಮಾತ್ಮನಾಗಿ ಅವತಾರ ಮಾಡಿದಂತಹ ಭಗವಂತನು ಎಲ್ಲರನ್ನೂ ಉದ್ಧಾರ ಮಾಡಿದ. ಕೃಷ್ಣಾವತಾರ ಮಾತ್ರವಲ್ಲ, ನರಸಿಂಹಾವತಾರವಾಗಲಿ ರಾಮಾವತಾರವಾಗಲಿ ದಶಾವತಾರವೆಂದು ನಾವು ಯಾವ ಭಗವಂತನ ಅವತಾರಗಳನ್ನೆಲ್ಲ ಕೊಂಡಾಡ್ತೇವೋ ಎಲ್ಲದರ ಮೂಲ ಉದ್ದೇಶ ಜೀವಕೋಟಿಗಳ ಉದ್ಧಾರ. ಆದ್ದರಿಂದ ಅಂತಹ ಪರಮಾತ್ಮನನ್ನು ಭಾವನಾಯ ನಮಃ ಎಂದು ವೇದವ್ಯಾಸರು ಕೊಂಡಾಡಿದ್ದಾರೆ. ಈ ಈ ಒಂದು ಶ್ರೀನಾಮವನ್ನು ಮತ್ತಷ್ಟು ನಾವು ಅನುಭವಿಸಬೇಕಾದರೆ ಇದಕ್ಕೆ ಸಂಬಂಧವಾಗಿರುವಂಥ ಒಂದು ಕಥೆಯನ್ನು ನಾವು ನೋಡಬಹುದು. ಅದು ಮಹಾರಾಷ್ಟ್ರದ ಭಕ್ತ ವಿಜಯದಲ್ಲಿ ಬರುವಂತಹ ಅದ್ಭುತವಾದ ಘಟನೆ. ನೋಡಿ, ಮಹಾರಾಷ್ಟ್ರದಲ್ಲಿ ಎಲ್ಲ ಭಕ್ತರಿಗೂ ತುಂಬ ಇಷ್ಟವಾಗಿರುವಂತಹ ಕ್ಷೇತ್ರ ಯಾವುದು ಅಂತ ಕೇಳಿದ್ರೆ ಅದು ಪಂಡರಾಪುರ ಕ್ಷೇತ್ರ. ಪುಂಡರೀಕನೆಂಬ ಭಕ್ತನಿಗೆ ಇಟ್ಟಿಗೆಯ ಮೇಲೆ ಕೃಷ್ಣ ಪರಮಾತ್ಮ ತನ್ನ ತನ್ನ ಸೊಂಟದ ಮೇಲೆ ಕೈ ಇಟ್ಟುಕೊಂಡು ಅದ್ಭುತವಾದ ಭಂಗಿಯಲ್ಲಿ ನಮಗೆ ದರ್ಶನ ಕೊಡ್ತಾನೆ. ಪಂಡರಾಪುರದ ವಿಠ್ಠಲ ಅಂದರೆ ಪ್ರತಿಯೊಬ್ಬ ಭಕ್ತನಿಗೂ ತುಂಬ ಇಷ್ಟ. ಆ ಸ್ವಾಮಿ ಭಕ್ತರನ್ನು ತನ್ನ ಶರೀರದ ಮೇಲೆ ಧರಿಸ್ತಾನಂತೆ, ತನ್ನ ತಲೆಯ ಮೇಲೆ ತನ್ನ ಭುಜದ ಮೇಲೆ ಹೊತ್ತು ತಿರುಗುವಂತಹ ಪರಮಾತ್ಮ. ಅಂತಹ ಪಂಡರಾಪುರದ ಭಕ್ತ ವಿಜಯದಲ್ಲಿ ಒಬ್ಬ ಭಕ್ತ ಇದ್ದ. ಅವನ ಹೆಸರು ಸೇನಾ ನಾಯಿ ಎಂದು. ಆ ಸೇನಾ ನಾಯಿ ಒಬ್ಬ ಕ್ಷೌರಿಕನಾಗಿದ್ದ. ಈ ಕಥೆಗೆ ಹೋಗೋದಕ್ಕಿಂತ ಮುಂಚೆ ನಮ್ಮ ದೇವಸ್ಥಾನದಲ್ಲಿ ನಡೆದಂತಹ ಒಂದು ಘಟನೆಯನ್ನು ನಿಮ್ಮೊಂದಿಗೆ ನಾನು ಹಂಚ್ಕೊಳ್ತೇನೆ. ನಾವು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇರಬೇಕಾದ್ರೆ ಒಬ್ಬ ಭಕ್ತರು ಬಂದು ಒಂದು ಪ್ರಶ್ನೆ ಮಾಡಿದ್ರು. ಈ ಥರ ಪ್ರಶ್ನೆ ಮಾಡಿದ್ರೆ ನಮಗೂ ಉತ್ತರ ಕೊಡೋದಕ್ಕೆ ಒಂದು ಉತ್ಸಾಹ ಇರುತ್ತೆ. ಆದರೆ ಆ ಪ್ರಶ್ನೆ ಉತ್ತರ ತಿಳಿದುಕೊಳ್ಳುವ ನಿಟ್ಟಿನಲ್ಲಿ ಅವರು ಪ್ರಶ್ನೆ ಮಾಡಿದಾಗ ಅದು ನಮಗೆ ಉತ್ತರಿಸೋದಕ್ಕೂ ಸ್ವಲ್ಪ ಸುಲಭವಾಗತ್ತೆ. ಉತ್ತರವೇ ತಿಳಿದುಕೊಳ್ಳಬಾರ್ದು ಎಂಬ ನಿಟ್ಟಿನಲ್ಲಿ ಪ್ರಶ್ನೆ ಮಾಡಿದಾಗ ಮಾತ್ರ ಸ್ವಲ್ಪ ಕಸಿವಿಸಿಯಾಗತ್ತೆ. ಆದರೆ ಒಬ್ಬ ಭಕ್ತರು ಬಂದು ನಮ್ಮ ಹತ್ರ ಒಂದು ಪ್ರಶ್ನೆ ಮಾಡ್ತಾರೆ, ಕ್ಷೌರ ಮಾಡಿಕೊಂಡ ಮೇಲೆ ನಾವು ಯಾಕೆ ಸ್ನಾನ ಮಾಡಬೇಕು ಎಂದು. ನೋಡಿ, ಸ್ನಾನವೆಂಬುದು ಉತ್ತಮವಾದ ಒಂದು ಅನುಷ್ಠಾನ. ಎಲ್ಲ ಶುಭ ಕಾರ್ಯ ಮಾಡೋದಕ್ಕಿಂತ ಮುಂಚೆ ಮೊದಲು ಸ್ನಾನ ಮಾಡಬೇಕು. ಸ್ನಾನವಿಲ್ಲದೆ ಯಾವ ಅನುಷ್ಠಾನವನ್ನು ಮಾಡೋದಕ್ಕೆ ಅಧಿಕಾರವಿರೋದಿಲ್ಲ. ಸ್ನಾನವೆಂಬುದು ಪ್ರಧಾನವಾದ ಅನುಷ್ಠಾನ. ಈ ಕ್ಷೌರ ಇದೆ ನೋಡಿ, ಕ್ಷೌರ ಮಾಡಿಕೊಂಡ ನಂತರ ಯಾಕೆ ಸ್ನಾನ ಮಾಡಬೇಕು ಎಂದು ಕೆಲವರ ಪ್ರಶ್ನೆ. ಅದಕ್ಕೆ ನಾನು ನನಗೆ ತಿಳಿದವ್ರ ಹತ್ರ ಹೋಗಿ ಕೇಳಿದೆ. ಇದೇ ಪ್ರಶ್ನೆ ಕೇಳಿದಾಗ ಅದು ಅವ್ರಿಗೆ ಉತ್ತರ ಕೊಟ್ಟರು, ಅವನು ಕ್ಷೌರಿಕ ನಮ್ಮನ್ನು ಮುಟ್ತಾನಲ್ಲ, ಅದಕ್ಕೋಸ್ಕರ ನಾವು ಸ್ನಾನ ಮಾಡಬೇಕು. ನೋಡಿ, ಸ್ನಾನ ಮಾಡಬೇಕಾದ್ರೂ ಶವಾನುಗಮನೆ ಕ್ಷೌರೆ ಪುನಃ ಸ್ನಾನಂ ವಿಧೀಯತೆ ಎಂದು ನಮಗೆ ಧರ್ಮಶಾಸ್ತ್ರ ಹೇಳುತ್ತೆ. ಶವಾನುಗಮನೆ, ಶವವನ್ನು ಅನುಗಮನ ಮಾಡಬೇಕಾದ್ರೆ, ಯಾರೋ ಒಬ್ಬರು ಮೃತರಾಗಿದ್ದಾರೆ ಅಂತ ಇಟ್ಕೊಳ್ಳಿ, ಅವರನ್ನು ಸ್ಮಶಾನದವರೆಗೂ ಆ ಶರೀರವನ್ನು ಹೊತ್ತು ತಿರುಗಬೇಕಾದ್ರೆ, ತಿರುಗಿದ ನಂತರ ಸ್ಮಶಾನ ಪ್ರವೇಶ ಮಾಡಿ ಬಂದ ನಂತರ ಎರಡು ಬಾರಿ ಸ್ನಾನ ಮಾಡಬೇಕು ಎಂದು ಶಾಸ್ತ್ರ ವಿಧಿಸತ್ತೆ. ಮೊದಲು ಒಂದು ಸ್ನಾನ ಮಾಡಬೇಕು, ಶವಾನುಗಮನ ಮಾಡಿದ್ದಕ್ಕೋಸ್ಕರ ಎರಡನೇ ಸ್ನಾನವನ್ನು ಮಾಡಬೇಕು. ಜೊತೆಗೆ ಈ ಕ್ಷೌರ ಮಾಡಿಕೊಂಡಾಗಲೂ ಅಷ್ಟೇ ಎರಡು ಸ್ನಾನವನ್ನು ನಮಗೆ ಧರ್ಮಶಾಸ್ತ್ರ ವಿಧಿಸತ್ತೆ. ಸ್ನಾನದಲ್ಲಿ ಹಲವಾರು ವಿಧ ಇದೆ. ಅದರಲ್ಲಿ ಅವಗಾಹನ ಸ್ನಾನವೆಂಬುದು ತುಂಬ ಶ್ರೇಷ್ಠವಾದದ್ದು. ಅವಗಾಹನ ಅಂದರೆ ಒಂದು ನದಿ, ಹರಿಯುವ ನದಿಯಲ್ಲಿ ಹೋಗಿ ಸಂಕಲ್ಪ ಮಾಡಿ ಅವಗಾಹನ, ತನ್ನ ಮೈಯನ್ನು ಪೂರ್ತಿಯಾಗಿ ನದಿಯಲ್ಲಿ ಮುಳುಗಿಸಿ ಸ್ನಾನ ಮಾಡುವುದು. ನಾವು ಈ ಕಾಲದಲ್ಲಿ ಮಾಡುವಂತಹ ಸ್ನಾನ ಬಿಡಿ, ಶವರ್ ಬಾತ್ ಇದೆ, ಬಾತ್ ಟಬ್ನಲ್ಲೆಲ್ಲ ಸ್ನಾನ ಮಾಡ್ತೀವಿ. ಆದರೆ ಇದೆಲ್ಲ ನಾವು ಗಂಗೆ ಚ ಯಮುನೆ ಚೈವ ಅಂತ ಹೇಳಿ ಮಂತ್ರಾನುಸಂಧಾನ ಮಾಡುವುದರ ಮೂಲಕ ಆ ತೀರ್ಥದಲ್ಲೇ ಗಂಗಾ, ಯಮುನಾ, ಸರಸ್ವತಿ ಈ ಥರ ದೇವತೆಗಳನ್ನು ಆವಾಹನೆ ಮಾಡಿ ಆಮೇಲೆ ಅದರಲ್ಲಿ ಜಳಕ ಮಾಡುವಂತಹ ಒಂದು ಒಂದು ಅನಿವಾರ್ಯತೆಯಲ್ಲಿ ನಾವಿದ್ದೇವೆ. ಆದರೆ ಅವಗಾಹನ ಸ್ನಾನ ಮಾಡಬೇಕು ಎಂದು ಶಾಸ್ತ್ರ ಹೇಳುತ್ತೆ. ಅದು ತುಂಬ ಶ್ರೇಷ್ಠವಾದದ್ದು. ಹರಿಯುವ ನದಿಯಲ್ಲಿ, ಗಂಗಾ ನದಿಯಲ್ಲಾಗಲಿ ಯಮುನಾ ನದಿಯಲ್ಲಾಗಲಿ ಮಿಂದು ಸ್ನಾನ ಮಾಡುವುದು, ಪೂರ್ತಿ ಕೇಶ ಪೂರ್ತಿ ನೆನೆಯುವಂತೆ ನಾವು ಸ್ನಾನ ಮಾಡೋದಕ್ಕೆ ಅದು ತುಂಬ ಶ್ರೇಷ್ಠವಾದದ್ದು. ಇದು ಕ್ಷೌರ ಕಾಲದಲ್ಲಿ ಮಾಡ ಪುನಃ ಸ್ನಾನ ಮಾಡಬೇಕು, ಎರಡು ಬಾರಿ ಸ್ನಾನ ಮಾಡಬೇಕು ಎಂದು ಶಾಸ್ತ್ರ ವಿಧಿಸತ್ತೆ. ಆದರೆ ಕೆಲವರ ಹತ್ರ ನಾವು ಇದನ್ನು ಪ್ರಶ್ನೆ ಮಾಡಿದಾಗ ಅವರೆಲ್ಲ ಕೇಳಿದ ಹೇಳಿದ್ರು, ಅವರು ಮುಟ್ಟಿದ್ರಿಂದ, ಕ್ಷೌರಿಕರು ಮುಟ್ಟೋದ್ರಿಂದ ನಾವು ಸ್ನಾನ ಮಾಡಬೇಕು, ಪುನಃ ಸ್ನಾನ ಮಾಡಬೇಕು ಅಂತ ಕೆಲವರೆಲ್ಲ ಹೇಳಿದ್ರು. ಆದರೆ ನಾನು ನಮ್ಮ ಗುರುಗಳ ಬಳಿ ಇದೇ ಪ್ರಶ್ನೆಯನ್ನು ಕೇಳಿದಾಗ ಅವರು ಉತ್ತರ ಕೊಟ್ಟಿದ್ದಕ್ಕೆ ನನಗೆ ಸ್ವಲ್ಪ ಆಶ್ಚರ್ಯವಾಯಿತು. ನೋಡು, ಕ್ಷೌರಿಕ ಮುಟ್ಟಿದ್ರಿಂದ ನಾವು ಸ್ನಾನ ಮಾಡಬೇಕು ಎಂದು ಶಾಸ್ತ್ರ ಹೇಳಿಲ್ಲ. ಉದುರಿದ ಕೂದಲು, ನಮ್ಮ ದೇಹದಿಂದ ಕೂದಲು ಉದುರಿದಾಗ ಅದು ಶವಕ್ಕೆ ಸಮವಾಗತ್ತೆ, ಅದು ನಾವು ಶವ ಎಂದು ಶಾಸ್ತ್ರ ಪರಿಗಣಿಸತ್ತೆ. ಕೂದಲು ಉದುರೋದ್ರಿಂದ ನಾವು ಪುನಃಸ್ನಾನ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಆದ್ದರಿಂದ ಕ್ಷೌರಿಕರು ಮುಟ್ಟೋದು ಇಲ್ಲಿ ಸಮಸ್ಯೆ ಅಲ್ಲ, ಅವರು ಮುಟ್ಟೋದ್ರಿಂದ ನಾವು ಸ್ನಾನ ಮಾಡಬೇಕು ಅಂತ ಶಾಸ್ತ್ರ ವಿಧಿಸಿಲ್ಲ, ಕೂದಲು ಉದುರೋದ್ರಿಂದ ನಾವು ಸ್ನಾನ ಮಾಡಬೇಕು ಎಂದು ಶಾಸ್ತ್ರ ವಿಧಿಸತ್ತೆ ಅಂತ ನಮ್ಮ ಗುರುಗಳು ಹೇಳಿದ್ರು. ನೋಡಿ, ಕ್ಷೌರಿಕರ ಕುಲದಲ್ಲಿ ಸಾಕ್ಷಾತ್ ಭಗವಂತನೇ ಅವತಾರ ಮಾಡ್ದ ಎಂಬುದಕ್ಕೆ ಇದೊಂದು ಸಾಕ್ಷಿ ಈ ಕಥೆ. ಸೇನಾನಾಯಿ ಎಂದು ಕರೆಯಲ್ಪಡುವಂಥ ಒಬ್ಬ ಕ್ಷೌರಿಕನಿದ್ದ ಒಂದು ಊರಿನಲ್ಲಿ. ಆ ಊರಿನಲ್ಲಿ ಅವನು ಪ್ರತಿಯೊಬ್ಬರಿಗೂ ಕ್ಷೌರ ಸೇವೆಯನ್ನು ಮಾಡ್ತಾ ಇದ್ದ. ಅಲ್ಲಿ ಆ ಊರಿನ ರಾಜನಿಗೂ ಸಹ ಅವನು ಕ್ಷೌರಿಕನಾಗಿದ್ದ. ಒಮ್ಮೆ ಆ ರಾಜ ಈ ಸೇನಾನಾಯಿಯನ್ನು ಕರೆದು ಕ್ಷೌರ ಮಾಡಿಸಿಕೊಳ್ಳಬೇಕು ಎಂದು ಭಾವಿಸಿದವನೇ ಭಟರನ್ನು ಕಳಿಸಿದ, ಸೇನಾನಾಯಿಯನ್ನು ಕರೆದುಕೊಂಡು ಬಾ ಎಂದು ಹೇಳಿ. ಭಟರೆಲ್ಲ ಹೋಗಿ ಸೇನಾನಾಯಿಯನ್ನು ರಾಜಾಸ್ಥಾನಕ್ಕೆ ಕರ್ಕೊಂಡೋಗಿ ಅವನಿಗೆ ಕ್ಷೌರ ಮಾಡೋದಕ್ಕೋಸ್ಕರ ಆಜ್ಞೆಯನ್ನು ಹೊರಡಿಸ್ತಾರೆ. ಆ ಸಮಯದಲ್ಲಿ ಸೇನಾನಾಯಿಯ ಹೆಂಡತಿ ಭಟರನ್ನು ಸಂಧಿಸಿ ಹೇಳುತ್ತಾಳೆ, ಸೇನಾನಾಯಿಯವರು ಈಗಲೇ ಪೂಜೆಯಲ್ಲಿದ್ದಾರೆ, ಅವರು ಪೂಜೆ ಮುಗಿಸ್ಕೊಂಡು ರಾಜಾಜ್ಞೆಯ ಅನುಸಾರವಾಗಿ ನಿಮ್ಮ ಆಸ್ಥಾನಕ್ಕೆ ಬರುತ್ತಾರೆ ಎಂದು ಹೇಳಿ ಕಳಿಸ್ತಾರೆ. ನೋಡಿ, ಸೇನಾನಾಯಿ ಎಂಬವರು ತುಂಬ ದೊಡ್ಡ ಭಕ್ತರು. ಅವರು ಅವಿಚ್ಛಿನ್ನವಾಗಿ ಭಗವಂತನ ಸ್ಮರಣೆಯಲ್ಲಿ ತೊಡಗುವಂಥವರು. ನೋಡಿ, ಭಕ್ತಿಯೋಗ ನಿಷ್ಠರಾಗಿದ್ದಂಥವರು. ಅವರ ಮನಸ್ಸಿನಲ್ಲಿ ಪರಮಾತ್ಮನ ದಿವ್ಯವಾದ ಸ್ವರೂಪವನ್ನು ಸದಾಕಾಲ ಸ್ಮರಣೆ ಮಾಡುವಂಥವರು. ಅವರು ಪೂಜೆಗೆ ಅಂತ ಕೂತ್ಕೊಂಡಾಗ ನಾವು ಪೂಜೆ ಮಾಡಬೇಕಾದ್ರೆ ನೋಡಿ, ಧ್ಯಾನ, ಆವಾಹನ ಇತ್ಯಾದಿ ಉಪಚಾರಗಳನ್ನು ದೇವ್ರಿಗೆ ಸಮರ್ಪಣೆ ಮಾಡ್ತೇವೆ. ಈ ಆವಾಹನೆ ಮಾಡೋದಕ್ಕಿಂತ ಮುಂಚೆಲೇ ಭಗವಂತನನ್ನು ಧ್ಯಾನಿಸಬೇಕು ಎಂದು ಶಾಸ್ತ್ರ ಹೇಳುತ್ತೆ. ಧ್ಯಾನ ಅಂದರೆ ಭಗವಂತನ ದಿವ್ಯಮಂಗಳ ವಿಗ್ರಹವನ್ನು ನಿರಂತರವಾಗಿ ಅವಿಚ್ಛಿನ್ನವಾಗಿ ಮನಸ್ಸಿನಲ್ಲಿ ಸ್ಮರಣೆ ಮಾಡುವುದು, ಸಾಕ್ಷಾತ್ತಾಗಿ ಭಗವಂತನನ್ನು ಅಂತಃಪಟಲದಲ್ಲಿ ಕಾಣುವುದು, ಅದನ್ನು ಧ್ಯಾನ ಅಂತ ಕರೀತಾರೆ. ಈ ರೀತಿ ಧ್ಯಾನ ಮಾಡೋದು ಕೆಲವರು ಮಾತ್ರ. ಯಾರಿಗೆ ಭಕ್ತಿಯೋಗ ತಿಳಿದಿದೆಯೋ, ಯಮನಿಯಮ ಪ್ರಾಣಾಯಾಮ ಪ್ರತ್ಯಾಹಾರ ಧ್ಯಾನ ಸಮಾಧಿವರೆಗೂ ಪರಮಾತ್ಮನನ್ನು ಅನುಭವಿಸುವಂಥ ಯೋಗಿರಾಜರಿಗೆ ಮಾತ್ರ ಸಾಧ್ಯ. ನಾವು ಬರೀ ಧ್ಯಾನ ಶ್ಲೋಕ ಹೇಳಿಬಿಡ್ತೀವಿ, ಆದರೆ ಭಗವಂತನ ಪರಿಪೂರ್ಣ ಧ್ಯಾನ ನಮಗೆ ಸಿದ್ಧಿಸೋದಿಲ್ಲ. ಆದರೆ ಸೇನಾನಾಯಿ ಎಂದು ಕರೆಯಲ್ಪಡುವಂತಹ ಈ ಕ್ಷೌರಿಕ ಭಕ್ತನಿಗೆ ಮಾತ್ರ ಭಗವದ್ ಧ್ಯಾನ ಸಿದ್ಧಿಯಾಗಿತ್ತು. ಅವನು ಒಮ್ಮೆ ಪೂಜೆಗೆ ಕೂತು ಪರಮಾತ್ಮನನ್ನು ಧ್ಯಾನ ಮಾಡ್ತಾ ಇದ್ದರೆ ಕಾಲ ಕಳೆಯೋದೇ ಗೊತ್ತಾಗ್ತಾ ಇರಲಿಲ್ಲ. ಭಗವಂತನ ದಿವ್ಯಮಂಗಳ ವಿಗ್ರಹವನ್ನು ಹಾಗೇ ಚಿಂತನೆ ಮಾಡ್ತಾ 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 ಆ ಮನಸ್ಸು ಪರಮಾತ್ಮನ ಸ್ವರೂಪದಲ್ಲಿ ಲಯವಾಗ್ತಾ ಇತ್ತು. ಈ ರೀತಿ ಪೂಜೆ ಮುಗಿದ ನಂತರ ಕ್ಷೌರ ಮಾಡೋದಕ್ಕೋಸ್ಕರ ಹೊರಡಬೇಕಾಗಿತ್ತು ಸೇನಾನಾಯಿ. ಅವನು ಪೂಜೆಗೆ ಕೂತ್ಕೊಳ್ತಾನೆ. ಕೂತು ಪರಮಾತ್ಮನನ್ನು ಸ್ಮರಣೆ ಮಾಡ್ತಾ ಮಾಡ್ತಾ ಮೈ ಮರೆತು, ಪ್ರಪಂಚವನ್ನೇ ಮರೆತು ತನ್ನ ಮನಸ್ಸನ್ನು ಪರಿಪೂರ್ಣವಾಗಿ ಭಗವತ್ ಸ್ವರೂಪದಲ್ಲಿ ಲಯ ಮಾಡಿರ್ತಾನೆ.